ಕ್ಷೇತ್ರಗಳಲ್ಲಿ ಭರ್ಜರಿ ಮತದಾನ ಏನೋ ಆಯ್ತು, ಆದ್ರೆ ಸಂಡೂರಲ್ಲಿ ಮತದಾನ ಮಾಡಿ ಅಂತ ಹೇಳಿದ್ರೆ ಬಾಡೂಟ ಸವಿಯೋದಕ್ಕೆ ಅಂತ ಹೊರಟು ನಿಂತ್ರು. ಹಾಗಾದ್ರೆ ಹೇಗಿತ್ತು ಬಾಡೂಟದ ರುಚಿ ನೋಡೋಣ.
ಬಾಡು ಗುರು ಬಾಡು, ಈ ಬಾಡೆ ನಮ್ ಗಾಡು. ಸಂಡೂರಿನ ಸಿದ್ದಾಪುರ ಗ್ರಾಮಸ್ಥರಿಗೆ ಇವತ್ತು ಹಬ್ಬ ಸ್ವಾಮಿ ಹಬ್ಬ. ಒಂದ್ ಕಡೆ ಎಲೆಕ್ಷನ್ ಜೋರು, ಇನ್ನೊಂದ್ ಕಡೆ ಊರ ಹಬ್ಬದಲ್ಲಿ ಬಾಡೂಟ ತಯಾರು. ಹೌದು ಸ್ವಾಮಿ, ಓಟ್ ಹಾಕೋ ಮಂದಿ ಎಲ್ಲ ಊರ ಹಬ್ಬದಲ್ಲಿ ದಿಲ್ ಖುಷಾಗಿ ಬಾಡೂಟ ಸವಿದ್ರು. ಯಾಕಂದ್ರೆ ಇವತ್ತಿನ ದಿನವೇ sandur ವಿಧಾನಸಭಾ ಕ್ಷೇತ್ರದ ಸಿದ್ದಾಪುರ ಗ್ರಾಮದಲ್ಲಿ ಹುಡೆವು ತಾಯಮ್ಮ ದೇವಿ ಜಾತ್ರೆ ನಡೀತಿತ್ತು. 5 ವರ್ಷಕ್ಕೊಮ್ಮೆ ನಡೆಯೋ ಗ್ರಾಮ ದೇವತೆ ಜಾತ್ರೆಯಲ್ಲಿ ಬಾಡೂಟವೇ ಸ್ಪೆಷಲ್ ಆಗಿತ್ತು. ಇತ್ತ ಊರ ಹಬ್ಬ ಜೋರಾಗಿ ನಡೀತಿದ್ರೆ ಅತ್ತ ಮತಗಟ್ಟೆಗಳು ಖಾಲಿ ಖಾಲಿಯಾಗಿದ್ವು. ಮಧ್ಯಾಹ್ನ 2 ಗಂಟೆಯಾದ್ರೂ ಗ್ರಾಮದಲ್ಲಿ ಕನಿಷ್ಠ 500 ಜನರು ಕೂಡ ಮತದಾನ ಮಾಡಿರ್ಲಿಲ್ಲ. ಬಾಡೂಟ ಮುಗಿಸ್ಕೊಂಡು ಓಟ್ ಹಾಕ್ತೀವಿ ಅಂತ ಗ್ರಾಮಸ್ಥರು ಹೇಳ್ತಿದ್ರು.
ಪ್ರತಿ 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಗ್ರಾಮ ದೇವತೆ ಹಬ್ಬ ತಾಯಮ್ಮ ದೇವಿ ಜಾತ್ರೆ ಅಂತೇಳಿ ಎಲ್ಲರೂ ಇವಾಗ ಓಟ್ ಇರೋದ ಕಾರಣ, ಎಲೆಕ್ಷನ್ ಇರೋದ ಕಾರಣ ಫಸ್ಟ್ ಎಲೆಕ್ಷನ್ ಮಾಡಿ ನೆಕ್ಸ್ಟ್ ನಾವು ಹಬ್ಬನ ಮಾಡ್ಕೊಂತ ಇದೀವಿ.
ಒಟ್ನಲ್ಲಿ ಸಂಡೂರಿನ ಈ ಗ್ರಾಮ ಇವತ್ತು ಕೊಂಚ ಅಟ್ರಾಕ್ಟಿವ್ ಆಗಿತ್ತು. Republic Kannada ಈ ಬಗ್ಗೆ ವರದಿ ಪ್ರಸಾರ ಮಾಡುತ್ತಿದ್ದಂತೆ ಉಳಿದವರು ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿದ್ದಾರೆ. Bureau report, Republic Kannada.
ಕ್ಷೇತ್ರಗಳಲ್ಲಿ ಭರ್ಜರಿ ಮತದಾನ ಏನೋ ಆಯ್ತು, ಆದ್ರೆ ಸಂಡೂರಲ್ಲಿ ಮತದಾನ ಮಾಡಿ ಅಂತ ಹೇಳಿದ್ರೆ ಬಾಡೂಟ ಸವಿಯೋದಕ್ಕೆ ಅಂತ ಹೊರಟು ನಿಂತ್ರು. ಹಾಗಾದ್ರೆ ಹೇಗಿತ್ತು ಬಾಡೂಟದ ರುಚಿ ನೋಡೋಣ.
ಬಾಡು ಗುರು ಬಾಡು, ಈ ಬಾಡೆ ನಮ್ ಗಾಡು. ಸಂಡೂರಿನ ಸಿದ್ದಾಪುರ ಗ್ರಾಮಸ್ಥರಿಗೆ ಇವತ್ತು ಹಬ್ಬ ಸ್ವಾಮಿ ಹಬ್ಬ. ಒಂದ್ ಕಡೆ ಎಲೆಕ್ಷನ್ ಜೋರು, ಇನ್ನೊಂದ್ ಕಡೆ ಊರ ಹಬ್ಬದಲ್ಲಿ ಬಾಡೂಟ ತಯಾರು. ಹೌದು ಸ್ವಾಮಿ, ಓಟ್ ಹಾಕೋ ಮಂದಿ ಎಲ್ಲ ಊರ ಹಬ್ಬದಲ್ಲಿ ದಿಲ್ ಖುಷಾಗಿ ಬಾಡೂಟ ಸವಿದ್ರು. ಯಾಕಂದ್ರೆ ಇವತ್ತಿನ ದಿನವೇ sandur ವಿಧಾನಸಭಾ ಕ್ಷೇತ್ರದ ಸಿದ್ದಾಪುರ ಗ್ರಾಮದಲ್ಲಿ ಹುಡೆವು ತಾಯಮ್ಮ ದೇವಿ ಜಾತ್ರೆ ನಡೀತಿತ್ತು. 5 ವರ್ಷಕ್ಕೊಮ್ಮೆ ನಡೆಯೋ ಗ್ರಾಮ ದೇವತೆ ಜಾತ್ರೆಯಲ್ಲಿ ಬಾಡೂಟವೇ ಸ್ಪೆಷಲ್ ಆಗಿತ್ತು. ಇತ್ತ ಊರ ಹಬ್ಬ ಜೋರಾಗಿ ನಡೀತಿದ್ರೆ ಅತ್ತ ಮತಗಟ್ಟೆಗಳು ಖಾಲಿ ಖಾಲಿಯಾಗಿದ್ವು. ಮಧ್ಯಾಹ್ನ 2 ಗಂಟೆಯಾದ್ರೂ ಗ್ರಾಮದಲ್ಲಿ ಕನಿಷ್ಠ 500 ಜನರು ಕೂಡ ಮತದಾನ ಮಾಡಿರ್ಲಿಲ್ಲ. ಬಾಡೂಟ ಮುಗಿಸ್ಕೊಂಡು ಓಟ್ ಹಾಕ್ತೀವಿ ಅಂತ ಗ್ರಾಮಸ್ಥರು ಹೇಳ್ತಿದ್ರು.
ಪ್ರತಿ 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಗ್ರಾಮ ದೇವತೆ ಹಬ್ಬ ತಾಯಮ್ಮ ದೇವಿ ಜಾತ್ರೆ ಅಂತೇಳಿ ಎಲ್ಲರೂ ಇವಾಗ ಓಟ್ ಇರೋದ ಕಾರಣ, ಎಲೆಕ್ಷನ್ ಇರೋದ ಕಾರಣ ಫಸ್ಟ್ ಎಲೆಕ್ಷನ್ ಮಾಡಿ ನೆಕ್ಸ್ಟ್ ನಾವು ಹಬ್ಬನ ಮಾಡ್ಕೊಂತ ಇದೀವಿ.
ಒಟ್ನಲ್ಲಿ ಸಂಡೂರಿನ ಈ ಗ್ರಾಮ ಇವತ್ತು ಕೊಂಚ ಅಟ್ರಾಕ್ಟಿವ್ ಆಗಿತ್ತು. Republic Kannada ಈ ಬಗ್ಗೆ ವರದಿ ಪ್ರಸಾರ ಮಾಡುತ್ತಿದ್ದಂತೆ ಉಳಿದವರು ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿದ್ದಾರೆ. Bureau report, Republic Kannada.
ಕ್ಷೇತ್ರಗಳಲ್ಲಿ ಭರ್ಜರಿ ಮತದಾನ ಏನೋ ಆಯ್ತು, ಆದ್ರೆ ಸಂಡೂರಲ್ಲಿ ಮತದಾನ ಮಾಡಿ ಅಂತ ಹೇಳಿದ್ರೆ ಬಾಡೂಟ ಸವಿಯೋದಕ್ಕೆ ಅಂತ ಹೊರಟು ನಿಂತ್ರು. ಹಾಗಾದ್ರೆ ಹೇಗಿತ್ತು ಬಾಡೂಟದ ರುಚಿ ನೋಡೋಣ.
ಬಾಡು ಗುರು ಬಾಡು, ಈ ಬಾಡೆ ನಮ್ ಗಾಡು. ಸಂಡೂರಿನ ಸಿದ್ದಾಪುರ ಗ್ರಾಮಸ್ಥರಿಗೆ ಇವತ್ತು ಹಬ್ಬ ಸ್ವಾಮಿ ಹಬ್ಬ. ಒಂದ್ ಕಡೆ ಎಲೆಕ್ಷನ್ ಜೋರು, ಇನ್ನೊಂದ್ ಕಡೆ ಊರ ಹಬ್ಬದಲ್ಲಿ ಬಾಡೂಟ ತಯಾರು. ಹೌದು ಸ್ವಾಮಿ, ಓಟ್ ಹಾಕೋ ಮಂದಿ ಎಲ್ಲ ಊರ ಹಬ್ಬದಲ್ಲಿ ದಿಲ್ ಖುಷಾಗಿ ಬಾಡೂಟ ಸವಿದ್ರು. ಯಾಕಂದ್ರೆ ಇವತ್ತಿನ ದಿನವೇ ಸಂಡೂರು ವಿಧಾನಸಭಾ ಕ್ಷೇತ್ರದ ಸಿದ್ದಾಪುರ ಗ್ರಾಮದಲ್ಲಿ ಹುಡೆವು ತಾಯಮ್ಮ ದೇವಿ ಜಾತ್ರೆ ನಡೀತಿತ್ತು. 5 ವರ್ಷಕ್ಕೊಮ್ಮೆ ನಡೆಯೋ ಗ್ರಾಮ ದೇವತೆ ಜಾತ್ರೆಯಲ್ಲಿ ಬಾಡೂಟವೇ ಸ್ಪೆಷಲ್ ಆಗಿತ್ತು. ಇತ್ತ ಊರ ಹಬ್ಬ ಜೋರಾಗಿ ನಡೀತಿದ್ರೆ ಅತ್ತ ಮತಗಟ್ಟೆಗಳು ಖಾಲಿ ಖಾಲಿಯಾಗಿದ್ವು. ಮಧ್ಯಾಹ್ನ 2 ಗಂಟೆಯಾದ್ರೂ ಗ್ರಾಮದಲ್ಲಿ ಕನಿಷ್ಠ 500 ಜನರು ಕೂಡ ಮತದಾನ ಮಾಡಿರ್ಲಿಲ್ಲ. ಬಾಡೂಟ ಮುಗಿಸ್ಕೊಂಡು ಓಟ್ ಹಾಕ್ತೀವಿ ಅಂತ ಗ್ರಾಮಸ್ಥರು ಹೇಳ್ತಿದ್ರು.
ಪ್ರತಿ 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಗ್ರಾಮ ದೇವತೆ ಹಬ್ಬ ತಾಯಮ್ಮ ದೇವಿ ಜಾತ್ರೆ ಅಂತೇಳಿ ಎಲ್ಲರೂ ಇವಾಗ ಓಟ್ ಇರೋದ ಕಾರಣ, ಎಲೆಕ್ಷನ್ ಇರೋದ ಕಾರಣ ಫಸ್ಟ್ ಎಲೆಕ್ಷನ್ ಮಾಡಿ ನೆಕ್ಸ್ಟ್ ನಾವು ಹಬ್ಬನ ಮಾಡ್ಕೊಂತ ಇದೀವಿ.
ಒಟ್ನಲ್ಲಿ ಸಂಡೂರಿನ ಈ ಗ್ರಾಮ ಇವತ್ತು ಕೊಂಚ ಅಟ್ರಾಕ್ಟಿವ್ ಆಗಿತ್ತು. Republic Kannada ಈ ಬಗ್ಗೆ ವರದಿ ಪ್ರಸಾರ ಮಾಡುತ್ತಿದ್ದಂತೆ ಉಳಿದವರು ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿದ್ದಾರೆ. Bureau report, Republic Kannada.
ಕ್ಷೇತ್ರಗಳಲ್ಲಿ ಭರ್ಜರಿ ಮತದಾನ ಏನೋ ಆಯ್ತು, ಆದ್ರೆ ಸಂಡೂರಲ್ಲಿ ಮತದಾನ ಮಾಡಿ ಅಂತ ಹೇಳಿದ್ರೆ ಬಾಡೂಟ ಸವಿಯೋದಕ್ಕೆ ಅಂತ ಹೊರಟು ನಿಂತ್ರು. ಹಾಗಾದ್ರೆ ಹೇಗಿತ್ತು ಬಾಡೂಟದ ರುಚಿ ನೋಡೋಣ.
ಬಾಡು ಗುರು ಬಾಡು, ಈ ಬಾಡೆ ನಮ್ ಗಾಡು. ಸಂಡೂರಿನ ಸಿದ್ದಾಪುರ ಗ್ರಾಮಸ್ಥರಿಗೆ ಇವತ್ತು ಹಬ್ಬ ಸ್ವಾಮಿ ಹಬ್ಬ. ಒಂದ್ ಕಡೆ ಎಲೆಕ್ಷನ್ ಜೋರು, ಇನ್ನೊಂದ್ ಕಡೆ ಊರ ಹಬ್ಬದಲ್ಲಿ ಬಾಡೂಟ ತಯಾರು. ಹೌದು ಸ್ವಾಮಿ, ಓಟ್ ಹಾಕೋ ಮಂದಿ ಎಲ್ಲ ಊರ ಹಬ್ಬದಲ್ಲಿ ದಿಲ್ ಖುಷಾಗಿ ಬಾಡೂಟ ಸವಿದ್ರು. ಯಾಕಂದ್ರೆ ಇವತ್ತಿನ ದಿನವೇ ಸಂಡೂರು ವಿಧಾನಸಭಾ ಕ್ಷೇತ್ರದ ಸಿದ್ದಾಪುರ ಗ್ರಾಮದಲ್ಲಿ ಹುಡೆವು ತಾಯಮ್ಮ ದೇವಿ ಜಾತ್ರೆ ನಡೀತಿತ್ತು. 5 ವರ್ಷಕ್ಕೊಮ್ಮೆ ನಡೆಯೋ ಗ್ರಾಮ ದೇವತೆ ಜಾತ್ರೆಯಲ್ಲಿ ಬಾಡೂಟವೇ ಸ್ಪೆಷಲ್ ಆಗಿತ್ತು.
ಇತ್ತ ಊರ ಹಬ್ಬ ಜೋರಾಗಿ ನಡೀತಿದ್ರೆ ಅತ್ತ ಮತಗಟ್ಟೆಗಳು ಖಾಲಿ ಖಾಲಿಯಾಗಿದ್ವು. ಮಧ್ಯಾಹ್ನ 2 ಗಂಟೆಯಾದ್ರೂ ಗ್ರಾಮದಲ್ಲಿ ಕನಿಷ್ಠ 500 ಜನರು ಕೂಡ ಮತದಾನ ಮಾಡಿರ್ಲಿಲ್ಲ. ಬಾಡೂಟ ಮುಗಿಸ್ಕೊಂಡು ಓಟ್ ಹಾಕ್ತೀವಿ ಅಂತ ಗ್ರಾಮಸ್ಥರು ಹೇಳ್ತಿದ್ರು.
ಪ್ರತಿ 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಗ್ರಾಮ ದೇವತೆ ಹಬ್ಬ ತಾಯಮ್ಮ ದೇವಿ ಜಾತ್ರೆ ಅಂತೇಳಿ ಎಲ್ಲರೂ ಇವಾಗ ಓಟ್ ಇರೋದ ಕಾರಣ, ಎಲೆಕ್ಷನ್ ಇರೋದ ಕಾರಣ ಫಸ್ಟ್ ಎಲೆಕ್ಷನ್ ಮಾಡಿ ನೆಕ್ಸ್ಟ್ ನಾವು ಹಬ್ಬನ ಮಾಡ್ಕೊಂತ ಇದೀವಿ.
ಒಟ್ನಲ್ಲಿ ಸಂಡೂರಿನ ಈ ಗ್ರಾಮ ಇವತ್ತು ಕೊಂಚ ಅಟ್ರಾಕ್ಟಿವ್ ಆಗಿತ್ತು. Republic Kannada ಈ ಬಗ್ಗೆ ವರದಿ ಪ್ರಸಾರ ಮಾಡುತ್ತಿದ್ದಂತೆ ಉಳಿದವರು ಮತಗಟ್ಟೆಗೆ ಹೋಗಿ ಮತ ಚಲಾಯಿಸಿದ್ದಾರೆ. Bureau report, Republic Kannada.
ಕ್ಷೇತ್ರಗಳಲ್ಲಿ ಭರ್ಜರಿ ಮತದಾನ ಏನೋ ಆಯ್ತು, ಆದ್ರೆ ಸಂಡೂರಲ್ಲಿ ಮತದಾನ ಮಾಡಿ ಅಂತ ಹೇಳಿದ್ರೆ ಬಾಡೂಟ ಸವಿಯೋದಕ್ಕೆ ಅಂತ ಹೊರಟು ನಿಂತ್ರು. ಹಾಗಾದ್ರೆ ಹೇಗಿತ್ತು ಬಾಡೂಟದ ರುಚಿ ನೋಡೋಣ.
ಬಾಡು ಗುರು ಬಾಡು, ಈ ಬಾಡೆ ನಮ್ ಗಾಡು. ಸಂಡೂರಿನ ಸಿದ್ದಾಪುರ ಗ್ರಾಮಸ್ಥರಿಗೆ ಇವತ್ತು ಹಬ್ಬ ಸ್ವಾಮಿ ಹಬ್ಬ. ಒಂದ್ ಕಡೆ ಎಲೆಕ್ಷನ್ ಜೋರು, ಇನ್ನೊಂದ್ ಕಡೆ ಊರ ಹಬ್ಬದಲ್ಲಿ ಬಾಡೂಟ ತಯಾರು. ಹೌದು ಸ್ವಾಮಿ, ಓಟ್ ಹಾಕೋ ಮಂದಿ ಎಲ್ಲ ಊರ ಹಬ್ಬದಲ್ಲಿ ದಿಲ್ ಖುಷಾಗಿ ಬಾಡೂಟ ಸವಿದ್ರು. ಯಾಕಂದ್ರೆ ಇವತ್ತಿನ ದಿನವೇ sandur ವಿಧಾನಸಭಾ ಕ್ಷೇತ್ರದ ಸಿದ್ದಾಪುರ ಗ್ರಾಮದಲ್ಲಿ ಹುಡೆವು ತಾಯಮ್ಮ ದೇವಿ ಜಾತ್ರೆ ನಡೀತಿತ್ತು. 5 ವರ್ಷಕ್ಕೊಮ್ಮೆ ನಡೆಯೋ ಗ್ರಾಮ ದೇವತೆ ಜಾತ್ರೆಯಲ್ಲಿ ಬಾಡೂಟವೇ ಸ್ಪೆಷಲ್ ಆಗಿತ್ತು. ಇತ್ತ ಊರ ಹಬ್ಬ ಜೋರಾಗಿ ನಡೀತಿದ್ರೆ ಅತ್ತ ಮತಗಟ್ಟೆಗಳು ಖಾಲಿ ಖಾಲಿಯಾಗಿದ್ವು. ಮಧ್ಯಾಹ್ನ 2 ಗಂಟೆಯಾದ್ರೂ ಗ್ರಾಮದಲ್ಲಿ ಕನಿಷ್ಠ 500 ಜನರು ಕೂಡ ಮತದಾನ ಮಾಡಿರ್ಲಿಲ್ಲ. ಬಾಡೂಟ ಮುಗಿಸ್ಕೊಂಡು ಓಟ್ ಹಾಕ್ತೀವಿ ಅಂತ ಗ್ರಾಮಸ್ಥರು ಹೇಳ್ತಿದ್ರು.
ಪ್ರತಿ 5 ವರ್ಷಕ್ಕೊಮ್ಮೆ ಬರ್ತಕ್ಕಂಥ ಗ್ರಾಮ ದೇವತೆ ಹಬ್ಬ ತಾಯಮ್ಮ ದೇವಿ ಜಾತ್ರೆ ಅಂತೇಳಿ ಎಲ್ಲರೂ ಇವಾಗ ಓಟ್ ಇರೋದ ಕಾರಣ, ಎಲೆಕ್ಷನ್ ಇರೋದ ಕಾರಣ ಫಸ್ಟ್ ಎಲೆಕ್ಷನ್ ಮಾಡಿ.